ಓಹೋ, ಧರ್ಮಾಧಿಕಾರಿಗಳು ಆಗಲೇ ಚಿಂತೆಯಲ್ಲಿ ಸುಡುತ್ತಿರುವ ಹಾಗಿದೆ. ನಾನು ಕರೆಕ್ಟ್ ಟೈಮಿಗೆ ಬಂದಿರುವೆ. ನಮಸ್ಕಾರ ಧರ್ಮಾಧಿಕಾರಿಗಳಿಗೆ.
ಶಶಿಕಾಂತ್ ಪಾಟೀಲ್, ಕರೆಯದೆ ಬಂದಿದೆ ಅಂದ ಮೇಲೆ ಏನಾದರೂ ವಿಷಯ ಇದ್ದೇ ಇರುತ್ತೆ. ದಯವಿಟ್ಟು ಹೇಳಿ, ಇಲ್ಲಿಂದ ಹೊರಟು ಹೋಗಿ.
ಬೇಸರ ಮಾಡ್ಕೋಬೇಡಿ ಧರ್ಮಾಧಿಕಾರಿಗಳೇ, ನಾನು ಬಂದ ವಿಷಯ ನಿಮಗೆ ತಿಳಿಸಿ ಹೋಗುತ್ತೇನೆ. ಊರ ಅಗಸಿವರೆಗೆ ಬಂದ ಊರ ಅಗಸಿ ಬಾಗಿಲವರೆಗೆ ಬಂದ ಮಾತು ಇನ್ನು ಮನೆ ಮಂದಿಗೆ ಗೊತ್ತಾಗಿಲ್ಲ ಅಂದಂಗಾಯ್ತು. ಓಹೋ, ಊರು ಜನ ಮಾತಾಡ್ ಮಾತಾಡುತ್ತಿರೋದು ಸತ್ಯ ಎಂದಂಗಾತು.
ಲೇ ಶಶಿಕಾಂತ್ ಪಾಟೀಲ್, ನನ್ನ ಮನೆಯಲ್ಲಿ ನಿನ್ನದೇನೋ ಕೆಲಸ? ಆ ಯಾಕೆ ಬಂದೆ ಇಲ್ಲಿಗೆ? ಹೊರಟೋಗಿ ಇಲ್ಲಿಂದ. ನಾಚಿಕೆ ಇಲ್ಲದ ನಾಯಿ ಅಂತವನೇ.
ಏ ರಾಜಶೇಖರ್, ಚಿಕ್ಕವರು ದೊಡ್ಡವರು ಎಂಬ ಗೌರವದ ಪಾಠ ಗಾಳಿಗೆ ತುಳಿದ ಹಾಗಿದೆ. ಹೋಗಿ ಹೋಗಿ ನಿನ್ನಂತ ನಿಮ್ಮ ಬುದ್ಧಿ ಹೇಳ್ತಾರೆ ನೋಡು. ಮೂರು ಬಿಟ್ಟವನು ಊರಿಗೆ ದೊಡ್ಡವನು. ನೋಡಿ ಗುಣಶೇಖರ್ ಅವರೇ, ಇವರನ್ನು ಈಗಲೇ ಬುದ್ಧಿ ಹಬ್ಬದಲ್ಲಿ ಹಬ್ಬದ ಇಟ್ಕೊಳ್ಳಿ, ಇಲ್ಲ ಇದ್ರೆ ನಿಮ್ಮ ಮನೆಯ ಮರ್ಯಾದೆ ಮಣ್ಣು ಪಾಲಾಗುತ್ತವೆ. ಅಲ್ಲ ರಾಜಶೇಖರ್, ನೀವಿಬ್ಬರು ಹೀಗೆ ಕೈ ಕೈ ಹಿಡಿದುಕೊಂಡು ಬಂದರೆ ಊರ ಜನರು ಕಣ್ಣು ಮುಚ್ಚಿಕೊಂಡು ಕೂತಾರೆ ತಿಳ್ಕೊಂಡ್ರೇನೋ? ಅಲ್ಲ, ದೇವರಂತ ಅಣ್ಣನಿಗೆ ಕಣ್ಣಲ್ಲಿ ಮಣ್ಣು ಹಾಕ್ತಿರಲ್ಲ, ನಿನಗೆ ಮನಸ್ಸಾಕ್ಷಿ ಇದೆಯಾ? ಅಲ್ಲಮ್ಮ, ಅವನೇನೋ ಬಿಸಿ ರಕ್ತದ ಹುಡುಗ, ಅವನಿಗೆ ತಿಳಿಲಿಲ್ಲ, ನಿನಗಾದ್ರೂ ಬುದ್ಧಿ ಬೇಡವಾ? ದೇವರಂತ ಗಂಡನ ಕಣ್ಣಲ್ಲಿ ಮಣ್ಣು ಹಾಕ್ತಿದೆಯಲ್ಲ, ಚಿ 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 ಚಿ. ಮುಂದಿನದು ಹೇಳೋದಕ್ಕೆ ಏನಾಗಿ ನಾಚಿಕೆ ಆಗುತ್ತದೆ.
ಲೇ ಪಾಪಿ, ಏನಂದು ಏನಂದು ನನ್ನ ಅತ್ತಿಗೆಗೆ? ಇವತ್ತು ನಿನ್ನನ್ನು ಸುಮ್ಮನೆ ಬಿಡಲಾರನು.
ಬಿಡಲೇ ಕಂಡಿದ್ದೇನೆ. ಊರೆಲ್ಲ ಹಾವರ ಮಾಡಿ ಮನೆ ಮುಂದೆ ಬಂದು ಪುರಾಣ ಹೇಳಿದ್ರೆ ಯಾವ ಇಲ್ಲ ಅಂತವಳು. ಅಲ್ಲ, ಏ ಈಗ ನೀನು ನನಗೆ ಕಾಲಗಳು ಹೇಳ್ತಿರಲ್ಲ, ಈಗ ನೀನು ನನ್ನ ಕಣ್ಣಾರ ಕಂಡೆಲ್ಲ ನೀವಿಬ್ಬರು ಕೈ ಕೈ ಹಿಡ್ಕೊಂಡು ಬರೋದನ್ನು. ಅಲ್ಲ, ನಾನಷ್ಟೇ ಅಲ್ಲ, ನಿನ್ನ ಅಣ್ಣನ ಕೂಡ ನೋಡಿದ್ನಲ್ಲ.
ಥು, ಛ. ಆ ಭಗವಂತ ಬಾಯಿ ಕೊಟ್ಟಿರೋದು ಒಬ್ಬರ ಬಗ್ಗೆ ಒಳ್ಳೆಯದನ್ನು ಮಾತಾಡೋದಕ್ಕೆ ವಿನಃ ಈ ರೀತಿ ಮತ್ತೊಬ್ಬರ ಚರಿತ್ರೆಯನ್ನ ವಧೆ ಮಾಡೋದಕ್ಕಲ್ಲ. ರೀ, ಈ ನಾಯಿ ನಮ್ಮ ಮನೆಗೆ ಬಂದು ನನ್ನ ಹಾಗೂ ನಿಮ್ಮ ತಮ್ಮನ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು. ಸುಮ್ಮನೆ ನಿಂತಿದ್ರಲ್ಲ, ಮೊದಲೇ ಈ ನಾಯಿನ ಒಂದು ಹೊರಗೆ ಹಾಕ್ರಿ.
ಯಾಕಣ್ಣ, ಯಾಕೆ ನೀವನ್ನು ಮಾತಾಡ್ತಾ ಇಲ್ಲ? ಬಾಹಿಗೆ ಬಂದಾಗೆ ಮಾತಾಡ್ತಿದ್ದಾನೆ ಈ ಸುಳ್ಳು ಪಟ್ಟಿ ಮಗ.
ಯಾವ ಸುಳ್ಳು ಅಲ್ಲ, ಯಾವುದು ಸುಳ್ಳು? ಈ ಇಡೀ ಊರ ಜನರ ಮೊಬೈಲ್ ಅಲ್ಲಿ ಹರಿದಾಡ್ತಿರಲ್ಲ ನಿಮ್ಮಿಬ್ಬರ ಫೋಟೋಗಳು, ಇದು ಸುಳ್ಳ ಹೇಳೋ? ಇದು ಸುಳ್ಳ?
ಭಾವನವರೇ ಭಾವನವರೇ, ಯಾರು ಹಾಕದವರು ನಿಮ್ಮ ತಮ್ಮನ ಜೊತೆ ನನ್ನ ತಂಗಿಯ ವಿಡಿಯೋ ಮಾಡಿಬಿಟ್ಟಿದ್ದಾರೆ.
ಲೇ ರಾಮನಾಥ್, ಈಗ ಮುಚ್ಚಿಕೊಂಡಿದ್ದರೆ ಏನು ಪ್ರಯೋಜನ ಇಲ್ಲ, ಅದೆಲ್ಲ ಬಿಚ್ಚಿ ಬಟ್ಟೆ ಬಯಲಾಗಿದೆ. ನೋಡು ರಾಮನಾಥ್, ಈ ಸಮಾಜದಲ್ಲಿ ಒಳ್ಳೆಯ ವಿಷಯ ಇದ್ದರೆ ಅದನ್ನು ಮುಚ್ಚಿಡುತ್ತಾರೆ. ಇಂಥ ಹಾಳಾದ ವಿಷಯ ಕ್ಷಣಾರ್ಧದಲ್ಲಿ ಇಡೀ ಜಗತ್ತಿಗೆ ಹಂಚಿಬಿಡುತ್ತಾರೆ. ಅಲ್ಲ ರಾಮನಾಥ್, ಈಗೇನಿದ್ದರೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವುದೊಂದೇ. ನೋಡಿ ಧರ್ಮಾಧಿಕಾರಿಗಳೇ, ನ್ಯಾಯ ಹೇಳುವ ಧರ್ಮವಂತ ಧರ್ಮಾಧಿಕಾರಿಗಳ ಮನೆ ಇದು. ಇಲ್ಲಿ ನ್ಯಾಯ ನೀತಿ ಎರಡನ್ನು ಯಾರಿಗೂ ಅನ್ಯಾಯ ಆದಾಗೆ ತೀರ್ಮಾನ ಮಾಡಬೇಕು ನೀವು.
ಲೇ ಶಶಿಕಾಂತ, ಯಾವ ನ್ಯಾಯ ಅನ್ಯಾಯದ ಮಾತನ್ನು ಆಡುತ್ತಿರುವೆ? ಇಷ್ಟಕ್ಕೂ ಇದನ್ನೆಲ್ಲ ಹೇಳಲು ನೀನ್ಯಾರು? ಹೊರಟು ಹೋಗು ಇಲ್ಲಿಂದ.
ಏ ರಮಣ, ಈ ಮನೆಯಲ್ಲಿ ನಡೆಯುತ್ತಿರುವ ಹಾಲದ ಹೊಳೆ ಅದೇ ಸಾಮಾನ್ಯ ಜನರ ಮನೆಯಲ್ಲಿ ನಡೆದಿದೆ. ಆದರೆ ಈ ಊರಿಗೆಲ್ಲ ಸೇರಿಕೊಂಡು ಅವನ ತಲೆ ಬೋಳಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡ್ತಿದ್ರು. ನಾನಿಲ್ಲಿ ನನ್ನ ವಿಷಯಕ್ಕೆ ಬಂದವಲ್ಲ, ಊರಿನ ಜನರ ಜನರ ಪರವಾಗಿ ಬಂದಿರುವೆ. ರೊಚ್ಚಿಗಿದ್ದ ಜನರನ್ನು ತಡೆದು, ಇದು ಧರ್ಮಾಧಿಕಾರಿಗಳ ಮನೆ, ಇಲ್ಲಿ ಏನಾದರೂ ಅನಾಹುತ ಆಗಬಾರ್ದಂದು ನಾನೊಬ್ಬನೇ ಬಂದಿರುವೆ. ನೋಡಿ ಧರ್ಮಾಧಿಕಾರಿಗಳೇ, ಈ ನಿಮ್ಮ ಮನೆಗೆ ಅಂಟಿರುವ ಹೊಲಸು ನೀವು ತೊಳೆದುಕೊಳ್ತಿರೋ ಅಥವಾ ಅಲ್ಲಿ ಮುಚ್ಚಿಕೊಳ್ತಿರೋ ನೀವೇ ಹೇಳಬೇಕು.
ಯಾಕ್ರಿ ನೀವು ಸುಮ್ಮನೆ ನಿಂತಿದ್ದೀರಾ? ಈ ಪಾಪಿ ಆಡೋ ಮಾತುಗಳನ್ನ ಕೇಳೋದಕ್ಕಿಂತ ನಾನು ಸತ್ತು ಹೋಗಿದ್ರೆ ಎಷ್ಟು ಉತ್ತಮವಾಗಿತ್ತು. ಅಂದ್ರೆ ನೀವೆಂಥವ್ರು, ನಿಮ್ಮ ಮನಸ್ಸು ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರನೇ ನಾನಿನ್ನೂ ಜೀವಂತವಾಗಿರೋದು. ದಯವಿಟ್ಟು ಹೀಗೆ ಸುಮ್ಮನೆ ನಿಂತ್ಕೋಬೇಡಿ, ಮಾತಾಡ್ರಿ ನೀವು, ಪ್ಲೀಸ್ ಮಾತಾಡಿ.
ಎಲ್ಲಿಯ ಮಾತು? ಸತ್ಯ ತಿಳಿದಾಗ ಯಾರ ಬಾಯಲ್ಲೂ ಮಾತು ಬರಲಾರ.
ಸತ್ಯ ತಿಳಿದಾಗ ಮನುಷ್ಯ ಸತ್ತಂತೆ ಆಗುತ್ತಾನೆ. ಹಾಗಾಗದೆ ಈ ಧರ್ಮಾಧಿಕಾರ ಪರಿಸ್ಥಿತಿ ಪಾಪ.
ಲೇ ಶಶಿಕಾಂತ್ ಪಾಟೀಲ್, ನಿನ್ನನ್ನು ಇಲ್ಲಿವರೆಗೆ ಮಾತನಾಡಲು ಬಿಟ್ಟಿದ್ದೇ ತಪ್ಪಾಯಿತು. ಈ ಒಂದು ಕ್ಷಣ ನೀನು ಇಲ್ಲಿ ನಿಂತಿದ್ದೆ ಆದ್ರೆ ನಿನ್ನನ್ನು ಕೊಂದು ನಾನೇ ಜೈಲಿಗೆ ಹೋಗುತ್ತೇನೆ.
ಶಶಿಕಾಂತ್ ಪಾಟೀಲ್, ಇದು ನನ್ನ ಮನೆಯ ವಿಷಯ. ನೀವೇನು ಕೇಳಿದ್ರಿ? ನ್ಯಾಯ ನ್ಯಾಯಯುತವಾಗಿ ನಡೀಬೇಕಂತ. ಕರೆಕ್ಟ್. ನಾನು ಧರ್ಮಾಧಿಕಾರಿಯಾಗಿ ಕ್ರಮಬದ್ಧವಾಗಿ ನ್ಯಾಯವನ್ನು ನೀಡುತ್ತೇನೆ. ನೀವು ದಯವಿಟ್ಟು ಇಲ್ಲಿಂದ ಹೊರಡಬಹುದು.
ನೋಡಿ ಧರ್ಮಾಧಿಕಾರಿಗಳೇ, ನಿಮ್ಮ ಮನೆ ವಿಷಯ ಬೀದಿ ಪಾಲಾಗಬಾರ್ದು ಅಷ್ಟೇ.
ಸರಿ, ಅದನ್ನೆಲ್ಲ ನಾನು ನೋಡ್ಕೊತೇನೆ, ನೀವು ಹೋಗಿ.
ಓಕೆ, ಬರ್ತೇನೆ.
ರಾಮನಾಥ್, ನೀವು ಈ ಮನೆಗೆ ಹೆಣ್ಣು ಕೊಟ್ಟಿದ್ದೀರ. ನೀವು ನಮ್ಮವರೇ, ಸಮಾಜದ ಮುಖಿಯಾಗಿ ನನ್ನ ಜೊತೆಗಿದ್ದವರೇ. ಆದರೆ ಈ ಮನೆಯ ನ್ಯಾಯವನ್ನು ನಾನು ತೀರ್ಮಾನಿಸಬೇಕಾಗಿದೆ. ಸರಿಯಾಗಿ ತೀರ್ಮಾನಿಸಿ ನಿಮ್ಮ ಜೊತೆಗೆ ಬರಲು ನೀವು ದಯವಿಟ್ಟು ಇಲ್ಲಿಂದ ಹೊರಟು.
ಅಲ್ಲ ಭಾವನವರೇ, ನನ್ನ ತಂಗಿ.
ಇರಲಿ, ನಿಮ್ಮ ತಂಗಿಯ ಬಗ್ಗೆ ನಾನೆಲ್ಲ ಕೂಲಂಕಷವಾಗಿ ತಿಳಿದುಕೊಂಡು ನ್ಯಾಯಯುತವಾಗಿ ಶಿಕ್ಷೆ ಕೊಟ್ಟು ನಿಮ್ಮಲ್ಲಿಗೆ ಬರಬೇಕು.
ಆಯ್ತು.
ರಾಜಶೇಖರ್,
ಅಣ್ಣ,
ನೀನು ನನ್ನ ತಮ್ಮ. ಹೀಗೆಲ್ಲ ಬಂದು ಹೋದುದಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು. ಹೇ, ನಾನು ಏನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಬೆನ್ನಿಗೆ ಚೂರಿ ಹಾಕ್ತಾ ಇದೆಯಾ ಉಂಟ? ಇವರು ಏನಾಗ್ಬೇಕು ನಿನಗೆ? ಏನಾಗ್ಬೇಕು? ಏನಾಗ್ಬೇಕು ಇವರು?
ಅತ್ತಿ ಆಗ್ಬೇಕಣ್ಣ.
ಹತ್ತಿಗೆ ಅವಳು ಹೇಗಾಗ್ತಾ ಇದ್ದಾಳೆ ನಿನಗೆ? ಹತ್ತಿಗೆಯನ್ನು ಮೋಹಿಸುವಂತ ಪಾಪಿ ಹೊತ್ತ ಬಾಯಿನ ಅಣ್ಣ ಅಂತ ಅಣ್ಣ. ಎಲ್ಲ ಹಲೋ, ಸಮಾಜ ಏನನ್ನುತ್ತೆ? ಹೌದಪ್ಪ, ನಿನ್ ಮೇಲೆ ನನಗೆ ಅನುಮಾನವಿಲ್ಲ. ನೀವು ಹೊರಗಡೆ ಹೋಗ್ತಾ ಇದ್ದೀರಾ, ಬರಬೇಕಾದ್ರೆ ಕೈ ಕೈ ಹಿಡ್ಕೊಂಡ್ ಬಂದಿರಲ್ಲ, ಅದನ್ನು ನೋಡಿದರು ಸಮಾಜ ಏನನ್ನುತ್ತೆ? ಏನನ್ನುತ್ತೆ? ಸಮಾಜದ ಪ್ರಶ್ನೆಗೆ ಉತ್ತರ ಹೇಗೆ ಕೊಡಲಿ? ಏ, ಎಲ್ಲರ ಮೊಬೈಲ್ನಲ್ಲಿ ನಿಮ್ಮ ಹೊಲಸು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಅದನ್ನು ನಾನು ಮಾಡಿದ, ಏನ್ ನೀವು ಮಾಡಿದ್ರ? ಸಮಾಜ ಮಾಡ್ತಾ? ಸಮಾಜದ ಕೇಳುವ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲವೇ? ಉತ್ತರ ಇಲ್ಲ. ಈ ಧರ್ಮಾಧಿಕಾರಿ.
ಮನೆಯಲ್ಲಿ ವ್ಯಭಿಚಾರ ನಡೀತಾ ಇದೆ ಅಂದ್ರೆ ಈ ಸಮಾಜದಲ್ಲಿ ಈ ಮನೆ ಸರ್ವನಾಶ ಆಗೋಗುತ್ತೆ. ಏ, ಅವಳು ಹೊರಗಿಂದ ಬಂದವಳು, ವ್ಯಭಿಚಾರಿಯನ್ನು ಇಲ್ಲಿ ಹೇಗಾದರೂ ಇಲ್ಲಿ. ನಾನು ಕುಡಿದ ಬಿಟ್ಟು ಎಂಜಿನ ಮನೆ ಹಾಲು ನೀನು ಕುಡಿದಿರುವೆ. ನನ್ನ ರಕ್ತ ನಿನ್ನ ರಕ್ತ ಒಂದೇ ಅಂದ ಮೇಲೆ ನಿನಗೆ ಹೇಗಾದ ಮನಸ್ಸು ಬಂತು?
ಅಣ್ಣ,
ಹೇಳಿ, ನಾನು ದೈವದ ಮಗ, ಸಮಾಜದ ಮಗ, ಸಮಾಜಕ್ಕಾಗಿ ಬದುಕಿದವನು. ಸಮಾಜ ಕೇಳುವ ಪ್ರಶ್ನೆಗೆ ಉತ್ತರ ಹೇಗೆ ಕೊಳ್ಳಿ, ಹೇಗೆ ಕೊಳ್ಳೋ, ಹೇಗೆ ಕೊಳ್ಳಿ? ಅದೇ ಇವಾಗ ಕಾಲಿ ಹಿಡಿದು ಏನ್ ಮಾಡಿ ಹೇಳಿ? ಕಾಲವೇ ಮಿಂಚು ಹೋಗಿದೆ. ನೀವು ಒಳ್ಳೆಯವರು ಕೆಟ್ಟವರು ನನಗೆ ಗೊತ್ತಿಲ್ಲ. ಸಮಾಜದಲ್ಲಿ ಕೇಳುವ ಪ್ರಶ್ನೆಗೆ ಉತ್ತರ ಹೇಗೆ ಕೊಳ್ಳು? ಈ ಅನುಮಾನಕ್ಕೆ ಮತ್ತಿಲ್ಲೋ, ಸಮಾಜ ಪಟ್ಟ ಅನುಮಾನಕ್ಕೆ ಮತ್ತಿಲ್ಲ. ನಾನು ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ, ನನ್ನ ತಮ್ಮ ಚೆನ್ನಾಗಿದ್ದಾಳೆ ಇರಬಹುದು. ಸಮಾಜಕ್ಕೆ ಅಂಜೆ ಬದುಕಬೇಕು, ಅಂಜೆ ಬದುಕಬೇಕು. ಬೇಡ, ಹೇಳು ನೋಡ್ತೀನಿ, ಮೇಲೆ ನನ್ನ ಒಂದೇ ಒತ್ತಾಯ, ನಿಮ್ಮ ಮುಖ ನೋಡಲು ನನ್ನಿಂದ ಆಗ್ತಾ ಇಲ್ಲ. ನಾನು ಬರ್ತೀನಿ. ಈ ಮನೆಯೊಳಗೆ ಆರಾಮವಾಗಿ ಸುಖವಾಗಿ ಇರಿ.
ಅಣ್ಣ, ಎಂತ ಕರ್ಣ ಕಠೋರವಾದ ಮಾತುಗಳಾಡಿದೆ ಅಣ್ಣ ನೀನು. ಈ ಎಲ್ಲ ಮಾತುಗಳು ನೀನೇನ ಅಣ್ಣ ಮಾತಾಡಿದ್ದು? ಇಲ್ಲಣ್ಣ, ಸತ್ಯ ಸತ್ಯವನ್ನು ತಿಳಿಯದೆ ನಮ್ಮನ್ನು ಅಪರಾಧಿಯನ್ನಾಗ ಮಾಡಿ ಅತ್ತಿಗೆ ಮೈದುನದ ಸಂಬಂಧಕ್ಕೆ ವ್ಯಭಿಚಾರ ಎಂದು ಹೆಸರು ಕೊಟ್ಟೆ ಅಣ್ಣ. ಅದು ಏನು ನೋಡಿ ತಿಳಿದಿಯಲ್ಲ ನೀನು? ಇಲ್ಲ, ನನ್ನ ಹೆತ್ತಮ್ಮ ಗಂಗೆಯಷ್ಟೇ ಪವಿತ್ರಳು, ತಾಯಿ ಪ್ರೀತಿ ತುಂಬಿದವಳು. ಅಣ್ಣ, ಮನೆ ಬಿಟ್ಟು ಹೋಗಬೇಡ. ಸತ್ಯ ತಿಳಿಲಾರ್ದೆ ನಮ್ಮನ್ನು ಅಪರಾಧಿ ಮಾಡಿದೆಯಲ್ಲ. ಅತ್ತಿಗೆ, ಈ ಕುತಂತ್ರದ ಹಿಂದೆ ಅಂಜಲಿ ಕೈ ಇದ್ದೇ ಇದೆ. ಅವಳನ್ನು ಕರೆದರುತ್ತೇನೆ, ಅವಳನ್ನು ಕರೆದುಕೊಂಡು ಬರುತ್ತೇನೆ. ಅತ್ತಿಗೆ, ನೀವು ಸಮಾಧಾನವಾಗಿರಿ, ಧೈರ್ಯದಿಂದಿರಿ. ಈಗ ಈಗ ಬಂದೆ ನಾನು.
ಸಮಾಧಾನ, ಧೈರ್ಯ, ಶಾಂತಿ. ನನ್ನ ಬದುಕೇ ತಿರುಗಾಳಿಗೆ ಸಿಕ್ಕ ತರಗೆಲೆ ಅಂತಾದಾಗ ಇನ್ನೆಲ್ಲಿ ಸಮಾಧಾನ? ಧರ್ಮ ತುಂಬಿದ ಮನೆಯ ಧರ್ಮದೇವನೇ ನನ್ನ ಮೇಲೆ ಅನುಮಾನ ಪಟ್ಟಾಗ ಇನ್ನೆಲ್ಲಿಯ ಶಾಂತಿ? ಅವರೇ ಹೇಳುವುದಲ್ಲ, ಸಮಾಜಕ್ಕಾಗಿ ರಾಮ ಸೀತೆಯನ್ನೇ ಕಾಡಿಗಟ್ಟಿದ ಅಂತ. ಆದ್ರೆ ಆ ಪವಿತ್ರವಾದ ಸೀತೆಯನ್ನ ಈ ಭೂತಾಯಿ ತನ್ನ ಒಡಲಲ್ಲಿ ಸೇರಿಸಿಕೊಂಡು ಬಿಟ್ಲು. ಆದ್ರೆ ಇಂದು ನನ್ನ ಪತಿ ಆಡಿದ ಮಾತುಗಳನ್ನು ಕೇಳಿ ನನ್ನ ಒಡಲೇ ಬೆಂಕಿಯ ಕಿಡಿ ಆಯ್ತಲ್ಲ. ಅಂದಾಗ ನಾನು ನನ್ನ ಬದುಕಿರ್ಬೇಕಾ? ಇಲ್ಲ, ಗಂಡನಿಗೆ ಬೇಡವಾದವಳು ಈ ಸಮಾಜದಲ್ಲಿ ಬದುಕಿರಬಾರ್ದು, ಬದುಕಿರಬಾರ್ದು. ಕಂದ ರಾಜಶೇಖರ, ದಯವಿಟ್ಟು ಈ ನಿನ್ನ ಪಾಪಿ ಅತ್ತಿಗೆಯನ್ನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡ ಕಂದ, ಕ್ಷಮಿಸ್ಬಿಡ.
ಬಾರೇ ಅಂಜಲಿ, ನೀನ್ ಮಾಡಿದ ಕುತಂತ್ರದಿಂದ ನನ್ನ ಅತ್ತಿಗೆ ಅದೆಷ್ಟು ಸಂಕಟ ಅನುಭವಿಸ್ತಿದ್ದಾಳೆ. ಅತ್ತಿಗೆ ಬನ್ನಿ, ಅಂಜಲಿಯನ್ನು ಕರೆದುಕೊಂಡು ಬಂದಿದ್ದೇನೆ. ಜನರ ಮುಂದೆ ನಿಲ್ಲಿಸೋಣ, ಸತ್ಯ ಯಾವುದನ್ನು ತಿಳಿಯುತ್ತೆ. ಅತ್ತಿಗೆ ಬನ್ನಿ, ಅತ್ತಿಗೆ.
ಎಂತ ಕೆಲಸ ಮಾಡಿಕೊಂಡು ಎಂತ ಕೆಲಸ ಮಾಡಿಕೊಂಡು ಬಿಟ್ರಿ ಅತ್ತಿಗೆ ನೀವು. ಅತ್ತಿಗೆ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದೆ ಅತ್ತಿಗೆ. ಎಲ್ಲ ಪಾಪಿ ಎಲ್ಲ ಎಲ್ಲ ಪಾಪಿಗಳು ಸೇರಿ ನಿಮ್ಮನ್ನು ಕೊಂದು ಬಿಟ್ಟರ ಅತ್ತಿಗೆ. ಇನ್ನು ಯಾರು ನಿನ್ನನ್ನು ಅಮ್ಮ? ಹುಟ್ಟಿದಾಗಿನಿಂದ ತಾಯಿಯ ಮುಖವನ್ನು ನೋಡದ ನಾನು ಕೈ ತುತ್ತು ಕೊಟ್ಟು ತಾಯಿಯ ಪ್ರೀತಿ ಮಮತೆ ವಾತ್ಸಲ್ಯ ತೋರಿದ ಮಮತಾ ಅಮ್ಮ, ಅಮ್ಮ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದಲ್ಲ. ದೇವರೇ, ದೇವರೇ, ಒಳ್ಳೆತನಕ್ಕೆ ನಿನ್ನ ಹತ್ರ ನ್ಯಾಯವೇ ಇಲ್ವಾ? ಏ ಪಾಪಿ ಅಂಜಲಿ, ನೀನು ನೀನು ಮಾಡಿದ ಕುತಂತ್ರಕ್ಕೆ ನಮ್ಮ ಅಮ್ಮ ಬಲಿಯಾದಳಲ್ಲ. ಈಗಲಾದರೂ ಸಮಾಧಾನವಾಯಿತಲೇ ಚಾಂಡಲಿ? ಮಾತಾಡಿ ಮಾತಾಡೇ ಚಾಂಡಲಿ. ಅಮ್ಮ, ಅಮ್ಮ.
ಇಲ್ಲ, ನಿಮ್ಮ ಮೇಲಿರುವ ಪ್ರೀತಿಗಾಗಿ ನಿಮ್ಮನ್ನು ದ್ವೇಷಿಸಿದರೆ ವಿನಃ ಅಕ್ಕನ ಸಾವು ಆಗಲಿ ಅಂತ ನಾನು ಯಾವ ಕಾರಣಕ್ಕೂ ಬಯಸಲ್ಲ. ಯಾವ ಕಾರಣಕ್ಕೂ ಬಯಸಲ್ಲ. ಅಕ್ಕ, ನಿನ್ನ ಪರಿಸ್ಥಿತಿಗೆ ನಾನೇ ಕಾರಣನಾದೆ.
ಬನ್ನಿ ದಣಿಗಳೇ, ನೀವೇ ಹೇಗೆ ಮನೆ ಬಿಟ್ಟು ಹೋದರೆ ಹೇಗೆ? ರಾಜಶೇಖರ್, ಬಾರಪ್ಪ ಇಲ್ಲಿ. ಎಲ್ಲಿ ನನ್ನ ತಂಗಿ?
ಅಲ್ಲ, ನೀನು ನನ್ನ ಅಣ್ಣನೇ ಅಲ್ಲ. ಎಷ್ಟು ಅಂಗಲಾಚಿ ಬೇಡಿದೆವು ಅಣ್ಣ, ಮನೆ ಬಿಟ್ಟು ಹೋಗಬೇಡ, ಹೀಗೆಲ್ಲ ಮಾತಾಡಬೇಡಿ ಅಣ್ಣ, ಸತ್ಯ ಸತ್ಯ ತಿಳಿಯಲಾರದೆ ಮಾತಾಡಬೇಡಿ ಅಣ್ಣ ಅಂತ ಎಷ್ಟು ಕೇಳಿಕೊಂಡೆವು. ನಿಮ್ಮ ಕಠೋರವಾದ ಮಾತುಗಳನ್ನು ಕೇಳಿ ಮನನೊಂದು ಆ ಕ್ಷಣದಲ್ಲಿ ತಾಯಿ ನೇಣಿಗೆ ಶರಣಾಗಿ ಪ್ರಾಣನೇ ಕಳೆದುಕೊಂಡು ಬಿಟ್ಟಳು. ಆ ಜಗನ್ಮಾತೆಯ ಮುಖ ನೋಡಲು ನಿನಗೆ ಯೋಗ್ಯತೆ ಇಲ್ಲ.
ಬನ್ನಿ ಸರ್, ಬನ್ನಿ. ಇಲ್ಲಿ ನೋಡಿ, ಕೊಲೆ ಆಗಿದೆ. ಅವಲೇ ನನಗೆ ಅನುಮಾನ ಇತ್ತು, ಇಲ್ಲಿ ಏನಾದರೂ ಅನಾಹುತವಾಗುತ್ತದೆ ಎಂದು.
ನಿಜ ಹೇಳಿ, ಈ ಕೊಲೆಗೆ ಯಾರು ಕಾರಣ? ಮತ್ತೆ ಯಾರು ಕಾರಣರಾಗ್ತಾರೆ ಸರ್? ಇಲ್ಲಿ ನಿಂತಲ್ಲ ಧರ್ಮಾಧಿಕಾರಿ ಎಂದು ದೊಡ್ಡ ಹೆಸರು ತಗೊಂಡು ಮುಚ್ಚು ಬಾಯಿ. ಈ ನನ್ನ ಹೆತ್ತ ಮನೆಗೆ, ಈ ನನ್ನ ಹೆತ್ತಮ್ಮನ ಸಾವಿಗೆ ಕಾರಣ ಈ ಗುಣಶೇಖರ್. ನನ್ನ ಅಣ್ಣ ಅನಿಸಿಕೊಂಡಿರುವ ಈ ಗುಣಶೇಖರ್. ಕರೆದುಕೊಂಡು ಹೋಗಿರಿ ಇವರನ್ನ.
ಈ ಪಿ I ಸಾಹೇಬ್ರೆ, ಏನ್ ನೋಡ್ತಾ ಇದ್ದೀರಾ? ಈ ಸಾವಿಗೆ ಈ ಗುಣಶೇಖರನೇ ಕಾರಣ ತಮ್ಮ ಹೇಳ್ತದಲ್ಲ. ಈ ಸತ್ಯದ ಸಾವಿಗೆ ಈ ಸಹೋದರನೇ ಸಾಕ್ಷಿ. ಹ್ಮ್ ಅರೆಸ್ಟ್ ಮಾಡಿ ಅವನನ್ನ.
ಏನು ಮಾತಾಡಿದ್ರು ಪ್ರಯೋಜನವಿಲ್ಲ. ಹೌದು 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 ಹೌದು, ಈ ಸತ್ಯದ ಸಾವಿಗೆ ತಮ್ಮನೇ ಸಾಕ್ಷಿ, ನಾನೇ ಕಾರಣ. ಇನ್ಸ್ಪೆಕ್ಟರ್, ಬಂಧಿಸಿ ನನ್ನನ್ನು, ಬಂಧಿಸಿ ನನ್ನ.
ಧರ್ಮಕ್ಕೆ ತೊಡಿಸಿದ ಸಂಕೋಲೆ, ಇದು ಯಾರ ಪಾಲಿನ ವಿಧಿ ಲೀಲೆ, ಇದು ಯಾರ ಪಾಲಿನ ವಿಧಿ ಲೀಲೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ
ಸಲುಹಿದೆ ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ಉಳಿಸಿದಂಥ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ನೀಡಿದಂಥ ಕೈಗಳಿಂದ ಬೊಗಸೆಯೊಟ್ಟಿ ನಿಂತಿದೆ. ಉಳಿಸಿದಂಥ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ನೀಡಿದಂಥ ಕೈಗಳಿಂದ ಬೊಗಸೆಯೊಟ್ಟಿ ನಿಂತಿದೆ. ಯಾರ ಪುಣ್ಯ ಫಲವಿದು ಸತ್ಯತೆಗೆ ಬೆಳೆಯಿದು, ಯಾರ ಪುಣ್ಯ ಫಲವಿದು ಸತ್ಯತೆಗೆ ಬೆಳೆಯಿದು. ಮೌನ ಸಹಿಸಿ ಪ್ರೀತಿ ಹರಡಿ ಮನವಿದೆ ನೀನೊಂದಿದೆ, ಮನವಿದೆ ನೀನೊಂದಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.